ಮೊಸರು ಸಾರು ಡಿಫ್ರೆಂಟಾಗಿ ಐತಲ್ಲ, ಮಜ್ಜಿಗೆ ಸಾರು ಎಲ್ಲರೂ ಉಂಡಿರ್ತೀರ, ಹಾಗೆ ಮಜ್ಜಿಗೆ ಸಾರು ಅಂತ ಕೇಳಿರ್ತೀರ, ಬಟ್ ಮೊಸರು ಸಾರು ಡಿಫ್ರೆಂಟಾಗಿ ಐತಿ. ಮೊಸರು ಅಂದ್ರೂ ಕೂಡ ಕಡ್ದು ಬಿಟ್ಟೆ ಮಾಡೋದು, ಬಟ್ ಅದಕ್ಕೇನೋ ಡಿಫ್ರೆಂಟ್ ನೇಮ್ ಇದೆ ಮೊಸರು ಸಾರು ಅಂತಂದು ಹೇಳಿ. ನಾನು ಕೂಡ ಫಸ್ಟ್ ಟೈಮ್ ಮಾಡಿದ್ದೆ, ಹೇಗಾಗುತ್ತೆ ಏನೋ ಅಂತ ಗೊತ್ತಿರಲಿಲ್ಲ. ಅದು ಸಖತ್ತಾಗಿ ಬಂತಿತ್ತು, ಸಖತ್ ಟೇಸ್ಟ್ ಇತ್ತು. ನೀವು ಅದಕ್ಕೆ ಟ್ರೈ ಮಾಡಿರಿ ಅಂತಂದೇಳಿ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸು ನಮಸ್ಕಾರಗಳು. ನಾನು NagaveniRaj. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡ್ಬಿಟ್ಟು ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಸ್ವಲ್ಪ ಹಾಕ್ಕೊಂಡ್ರೆ ಬೆಟರು. ಮೊಸರು ಮಜ್ಜಿಗೆ ಆಗೋದ್ರಿಂದ ಇದಕ್ಕೆ ನಾವು ಒಂದು ಸ್ವಲ್ಪ ಎಣ್ಣೆ ಕಡಿಮೆನೇ ಹಾಕೋಬೇಕು. ಹಿಂಗೆ ಎಣ್ಣೆ ಕಾದ ತಕ್ಷಣ ಸಾಸಿವೆ ಜೀರಿಗೆ ಹಾಕ್ಕೊಂಡು ಚಟಪಟ ಅಂದಮೇಲೆ ಅವು ನಾನು ಇಲ್ಲಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ. ಜವಾರಿ ಬೆಳ್ಳುಳ್ಳಿನ ನಾನು ಯೂಸ್ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಯಾವುದಾದ್ರು ತೊಗೊಳ್ರಿ, ಬಟ್ ಸಿಪ್ಪೆ ಬೇಕಂದ್ರೆ ಸಿಪ್ಪೆ ತೆಗೆದು ಇಟ್ಕೊಂಡು ಹೆಚ್ಚು ಹೆಚ್ಚಿ ಜಜ್ಜಿಟ್ಕೊಂಡ್ರು ಚೆನ್ನಾಗೇ ಆಗ್ತದೆ ಅದು. ನಾನು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದನ್ನು ಬೆಳ್ಳುಳ್ಳಿ ಎಲ್ಲ ಹಾಕಿದೆ ನಾನು ಇದಕ್ಕೆ. ಪಟ್ಟಂತ ಮಾಡ್ಕೊಂಬಿಡ್ಬೋದು, ತುಂಬ ಈಸಿ ಇದೆ, ಸಖತ್ ಟೇಸ್ಟ್ ಆಗುತ್ತೆ, ಡಿಫ್ರೆಂಟ್ ಟೇಸ್ಟ್ ಕೊಡ್ತೈತಿ. ಹಾಗೆ ನಾನು ಇಲ್ಲಿ ಸಣ್ಣಗೆ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಇಲ್ಲಿ ಹಾಕ್ಕೊಂಡು ಫ್ರೈ ಮಾಡ್ತಿದ್ದೀನಿ. ನೀವು ಬೇಕಂದರೆ ಕೋಸಂಬರಿ ಗತಿ ಈರುಳ್ಳಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರು ಕೂಡ ಚೆನ್ನಾಗಿರ್ತೈತಿ. ಹಾಗೆ ಇದೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆದಮೇಲೆ ನಾನು ಏನೇನು ಹಾಕ್ತೀನಿ ಅಂತಂದೇಳಿ ನೋಡ್ಕೊಳ್ರಿ ಒಂದೊಂದೇ, ತುಂಬ ಚೆನ್ನಾಗಿದೆ. ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಆದರೆ ಟೇಸ್ಟ್ ಬರ್ತೈತಿ. ಅಷ್ಟರೊಳಗೆ ನಾನಿಲ್ಲಿ ಇದು ಮೊಸರನ್ನು ಒಂದು ಜಾರಿಗೆ ಹಾಕ್ಕೊಂಡ್ಬಿಟ್ಟು ನಾನು ಒಂದು ರೌಂಡು ಅಷ್ಟೇ ಗರ ಅನ್ಸ್ಕೊಂಬರ್ತೀನಿ. ಬರೀ ಮೊಸರು ಹಾಕಿಬಿಟ್ರೆ ಚೆನ್ನಾಗಿರಂಗಿಲ್ಲ, ಮತ್ತು ಕ್ವಾಂಟಿಟಿ ಕಡಿಮೆ ಅನಿಸ್ಬಿಡ್ತೈತೆ ಅದು. ಮೊಸರಿಗೆ ಒಗ್ಗರಣೆ ಕೊಟ್ಟಂಗೆ ಆಗುತ್ತೆ. ಇಲ್ಲಿ ಮೊಸರು ಸಾರು ಆಗೋದ್ರಿಂದ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ತೆಳ್ಳಗಿದ್ರೆ ಚೆನ್ನಾಗಿರ್ತೈತಿ. ನಾನು ಅದನ್ನು ಮಿಕ್ಸಿಗೆ ಹಾಕ್ಕೊಂಬಂದ್ಬಿಟ್ಟು ಇಲ್ಲಿ ಇದು ಚೆನ್ನಾಗಿ ಫ್ರೈ ಆಯ್ತು ನೋಡಿರಿ. ಇದು ಫ್ರೈ ಆಗಿದ್ದಕ್ಕೆ ನಾನು ಇಲ್ಲಿ ಅರ್ಶಿಣದ ಪುಡಿ, ಹಾಗೇ ಮತ್ತು ರುಚಿ ತಕ್ಕಷ್ಟು ಉಪ್ಪು. ಮೇನ್ ಇಂಗ್ರೀಡಿಯೆಂಟ್ ಏನಪ್ಪ ಅಂತಂದರೆ ಇಲ್ಲಿ ಸಾಂಬಾರು ಪುಡಿ ಹಾಕೋಬೇಕು. ಸಾಂಬಾರು ಪುಡಿನ ನೀವು ನೀವು ಮನೇಲೇ ಮಾಡಿಟ್ಕೊಂಡಿದ್ದು ಸಾಂಬಾರು ಪುಡಿ ಹಾಕಿದ್ರೂ ಓಕೆ, ಇಲ್ಲ ಅಂತಂದ್ರೆ ರೆಡಿಮೇಡ್ ಪಾಕೆಟ್ ತಂದು ಇಟ್ಕೊಂಡ್ರೂ ಕೂಡ ಆಗುತ್ತೆ. ಅದು ಸಾಂಬಾರು ಪುಡಿ ಹಾಕೋದ್ರಿಂದ ಅದೇನೋ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಅದಕ್ಕೆ ನಾನು ಹೇಳ್ತಿರೋದು, ನೀವು ಮಾಡಿಕೊಂಡು ತಿಂದು ನೋಡಿ ನನಗೆ ಕಮೆಂಟ್ ಮೂಲಕ ಹೇಳ್ರಿ ಹೇಗಿತ್ತು ಅಂತಂದು ಹೇಳಿ. ಸಾಂಬಾರು ಪೌಡ್ರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು ಸ್ವಲ್ಪ ತಣ್ಣಗಾಯಿತು ಅಂತಂದ್ರೆ ಆವಾಗ ನಾವು ಇದು ಮೊಸರು ಕಡ್ಕೊಂಬಂದಿದ್ವಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡೋದು. ಅದಕ್ಕೆ ಯಾರಾದರೂ ಬಂದರೆ ಸಾಂಬಾರು ಅದೆಲ್ಲ ಇಲ್ಲ ಅಂತಂದರೆ ಮೊಸರು ಅಂದರೂ ಕಾಮನಾಗಿ ಇದ್ದೇ ಇರುತ್ತೆ ಆಲ್ಮೋಸ್ಟ್. ಈ ಥರ ಮೊಸರು ಇದ್ದರೆ ಈ ಥರ ಸಾಂಬಾರು ಮಾಡಿದ್ರೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಬರ್ತೈತೆ ನೋಡಿರಿ. ನಾನು ಇದೆಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಫ್ಲೇಮ್ ಬಂದ್ ಮಾಡಿದೆ ನಾನು. ಅಂದರೆ ಮಜ್ಜಿಗೆ ಹಾಕಬೇಕಾದ್ರೆ ತುಂಬ ಬಿಸಿ ಇರೋದು ಬೇಡ ಅಂತಂದು ಹೇಳಿಬಿಟ್ಟು ಇವಾಗ ಅದು ಸ್ವಲ್ಪ ತೀರಾ ಬಿಸಿನೂ ಇರಲ್ಲ, ತೀರಾ ತಣ್ಣಗೂ ಇರಲ್ಲ, ಆ ಲೆಕ್ಕಕ್ಕೆ ಉಗುರು ಬೆಚ್ಚಗಿಂತನೂ ಸ್ವಲ್ಪ ಜಾಸ್ತಿ. ಈ ಟೈಮಲ್ಲಿ ನಾನು ಈ ಕಡ್ದಿರೋ ಮೊಸರನ್ನು ಅದಕ್ಕೆ ಸೇರಿಸ್ತೀನಿ.
ಸೇರಿಸ್ಬಿಟ್ಟು ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಕೊತ್ತಂಬರಿ ಸೊಪ್ಪು ಮಿಕ್ಸ್ ಮಾಡಿ ಇದಕ್ಕೆ ಚೆನ್ನಾಗಿ ಕೈಯಾಡಿಬಿಟ್ಟು ಬಿಸಿ ಬಿಸಿ ಅನ್ನ ಜೊತೆಗೆ ಹಾಕ್ಕೊಂಡು ಊಟ ಮಾಡಿದ್ರೆ ಸ್ವರ್ಗ ಸುಖ, ತುಂಬ ಚೆನ್ನಾಗಿರ್ತೈತಿ. ಆ್ಯಕ್ಚುಲಿ ಇದು ಬೇಸಿಗೆಲೆಲ್ಲ ಉಣ್ಣ ಮಾ ಊಟ ಮಾಡ್ಲಿಕ್ಕೆ ಚೆನ್ನಾಗಿರ್ತೈತಿ. ಬಟ್ ಇವಾಗೂ ಏನು ತೊಂದರೆ ಇಲ್ಲ, ಮಾಡ್ಕೋಬೋದು. ಏನಂದರೆ ನಾವು ಒಗ್ಗರಣೆ ಎಲ್ಲ ಬಿಸಿ ಮಾಡಿರ್ತೇವಲ್ಲ, ಹಾಗೆ ಇದು ತಣ್ಣಗೂ ಅನ್ಸಂಗಿಲ್ಲ, ಸಖತ್ ಟೇಸ್ಟ್ ಇರ್ತೈತಿ. ನಾನಿಲ್ಲಿ ಜಾರಿಗೆ ಹತ್ತಿರೋ ಮೊಸರಿಗೆ ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಬಿಟ್ಟು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಮಾಡಿಕೊಳ್ರಿ. ಅದನ್ನು ನಾನು ನೋಡ್ಕೊಂಡು ನೀರು ಹಾಕ್ಕೊಂಡು ಸ್ವಲ್ಪ ಹಾಕ್ಕೊಂಡೆ. ತೀರ ತೆಳ್ಳಗೂ ಅಲ್ಲ, ತೀರ ದಪ್ಪಗೂ ಅಲ್ಲ, ಈ ಈ ಕನ್ಸಿಸ್ಟೆನ್ಸಿ ನಾನು ಮಾಡಿದ್ದೀನಿ. ಆದರೆ ಹೊಟ್ಟೆ ನೋವು ಇದ್ದಾಗ ಅಥವಾ ಡೈಜೆಷನ್ ಆಗಿಲ್ಲ ಹೊಟ್ಟೆ ಅಂತಂದಾಗ ಈ ಥರದ್ದೊಂದು ಅಡುಗೆ ಮಾಡಿಕೊಂಡು ಬಿಸಿ ಬಿಸಿ ಅನ್ನ ಜೊತೆಗೆ ಇಲ್ಲಿ ಇದನ್ನು ಬಡಿಸ್ಕೊಂಡು ಊಟ ಮಾಡಿದ್ರೆ ಭಾಳ ಚೆನ್ನಾಗಿರ್ತೈತಿ. ಇಲ್ಲಿ ನಾನು ಬಾಣಂತಿರಿಗೆ ಮಾಡ್ತಾರಲ್ಲ ಅಕ್ಕಿ ಸ್ಮೆಲ್ ಇರುತ್ತಲ್ಲ, ಆ ಅಕ್ಕಿಯಿಂದ ಅನ್ನ ಮಾಡಿದ್ದೆ. ಆ ಅನ್ನ ಜೊತೆಗೆ ಈ ಮ ಈ ಮಜ್ಜಿಗೆ ಸಾರು ಅಥವಾ ಮೊಸರು ಸಾರು, ಮಜ್ಜಿಗೆ ಸಾರು ಬೇಡ, ಮೊಸರು ಸಾರು ತುಂಬ ಚೆನ್ನಾಗಿತ್ತು. ಸಖತ್ತಂದ್ರೆ ಸಖತ್ತು ಟೇಸ್ಟಾಗಿತ್ತು. ಇನ್ನೂ ಊಟ ಮಾಡೋಣ ಊಟ ಮಾಡೋಣ ಅಂತ ಅನ್ನಿಸ್ತಾಯಿತ್ತು. ನೀವು ಒಂದು ಸಲ ಮಾಡಿಕೊಂಡು ಹೇಗಿತ್ತು ಅಂತಂದು ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬ ಖುಷಿ ಕೊಡುತ್ತೆ, ಹಾಗೆ ಮೋಟಿವೇಶನ್ ಮಾಡುತ್ತೆ. ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್ ಆಗಲಿ. ನಗ್ತಾ ನಗ್ತಾ ಇರೋಣ ಫ್ರೆಂಡ್ಸ್, ಬರೋದನ್ನು ಸ್ವೀಕಾರ ಮಾಡೋಣ.